ಲಕ್ಷ್ಮಿ, ಲಕ್ಷ್ಮಿ, ನಾನ್ ಲಕ್ಷ್ಮಿ, ಹೆದರ್ಕೊಂಬಿಟ್ಯಾ? ಯಾಕೆ ಲಕ್ಷ್ಮಿ, ನಾನು ಹತ್ರ ಬಂದಷ್ಟು ನೀ ದೂರ ಹೋಗ್ತೀಯಾ? ನನ್ ಕಂಡ್ರೆ ನಿನ್ಗಿಷ್ಟ ಇಲ್ವಾ? ಮತ್ ಯಾಕೆ ದೂರ ಹೋಗ್ತೀಯಾ? ಬಾ.
ಹಾಗಲ್ಲ, ಆಮೇಲೆ ಅಪ್ಪ.
ನಿಮ್ಮ ಅಪ್ಪನ್ ಬಿಡು, ಯಾವ ನೋಡಿದ್ರು ಹಳೆ ಕಾಲದ ವಿಚಾರಣೆ ಹೇಳ್ತಾ ಕೂತ್ಬಿಡ್ತಾರೆ. ನಿನ್ನೆ ನಿನ್ನ ನೋಡ್ಬೇಕು, ನಿನ್ ಜೊತೆ ಮಾತಾಡ್ಬೇಕು, ನಿನ್ ಜೊತೆ ಇರ್ಬೇಕು ಅಂತ ಎಷ್ಟು ಆಸೆಯಿಂದ ಬಂದೆ ಗೊತ್ತಾ? ಎಲ್ಲದಕ್ಕೂ ನಿಮ್ಮ ಅಪ್ಪ ಅಡ್ಡ ಬಂದ್ಬಿಟ್ರು.
ಅದಕ್ಕೆ ನನಗೂ ಬಹಳ ಬೇಜಾರಾಯ್ತು.
ಹಾ, ನಿಜವಾಗ್ಲು? ಹಾಗಾದ್ರೆ ಇವತ್ತೇನಾದ್ರೂ ನಿಮ್ಮ ಅಪ್ಪ ನಮ್ಮಿಬ್ರ ಮಧ್ಯೆ ಬರ್ದೇ ಇರೋ ಹಾಗೆ ನಿದ್ರೆ ಮಾತ್ರ ಕೊಟ್ಟು ಮಲಗಿಸ್ಬಿಡ್ತೀನಿ. ಆಮೇಲೆ ಇಡೀ ರಾತ್ರಿ ನಮ್ಮಿಬ್ರದೇ. ಇಡೀ ರಾತ್ರಿ ಇದೆಯಲ್ಲ ಇನ್ನು.
ಕೊಡಿಲ್ಲ, ನಾನು ಕೊಡು, ನೀನು ಹೋಗು. ಓ ಬಿಸಿ ಬಿಸಿ ತಗೊಳ್ಳಿ. ಓಹ್, ನೀನು ಇಷ್ಟೊಂದು ಬಿಸಿ ಕೊಟ್ಬಿಡಿದಾಳಲ್ಲ. ನಾನು ನೀರು ತಗೊಂಡು ಬಂದು ಆಮೇಲೆ ಕುಡಿತೇನೆ, ನೀವು ಕುಡಿದ್ಬಿಟ್ಟು ಬೇಗ ಮಲಿಕೊಳ್ಳಿ. ಹಾ,
ನಿದ್ರೆ ಮಾತ್ರ ಹಾಕ್ಬಿಡ್ತೀನಿ.
ಹೇಗೆ ಇನ್ನೂ ಕುಡಿಲಿಲ್ವೇ?
ಇಲ್ಲ ಇಲ್ಲ, ನಾನು ಟಾಯ್ಲೆಟ್ ಹೋಗ್ಬರ್ತೀನಿ. ಬಿಸಿ ಬಿಸಿ.
ಹೌದಾ, ಬೇಗನೆ ಬನ್ನಿ. ಬಿಸಿನಾ? ಓ ಏನಪ್ಪ ಇದು ಇಷ್ಟೊಂದು ಬಿಸಿ ಮಾಡ್ಬಿಟ್ಟಿದ್ದಾಳೆ. ಹ್ಮ್, ಹೌದಾ? ಹ್ಮ್, ನನಗೆ ಚಳ್ಳೆ ಹಣ್ಣು ತಿನ್ನಿಸ್ತೀರಾ? ಹ್ಮ್, ಕುಡಿ. ಏನ್ ಚೆನ್ನಾಗಿ ಮಾಡಿದಾಳೆ ಅಂತೀರಿ. ಬಾದಾಮಿ ಗಿಡ ಮೇಲೆ ಹಾಕಿ ತೊಗೊಳ್ಳಿ, ಕುಡಿ. ಅವಳನ್ನು ಬಹಳ ಶ್ರದ್ಧೆಯಿಂದಲೇ ಮಾಡ್ತಾಳೆ ಪಾಪ. ಹ್ಮ್ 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 ಏನು ಯಾಕಿದು? ಏನು ಇಷ್ಟೊಂದು ನಿದ್ದೆ ಬರ್ತಾ ಇದೆಯಲ್ಲಪ್ಪ ಇವತ್ತು? ನೀವು ಬಳಿಕೊಳ್ಳಿ ಬೇಗನೆ. ಹಾ.
ಅಳಿಯಂದ್ರೆ ಶಾಂತಿ ಶಾಂತಿ, ಇದೇನಿದೆಲ್ಲ ಧ್ವಂಸ ಮಾಡ್ತಾ ಇದ್ದೀರಿ? ಸ್ವಲ್ಪ ಸಮಾಧಾನ ತಗೊಳ್ಳಿ.
ನೀವು ನನ್ನ ಹೆಂಡತಿ ನನ್ನ ಜೊತೆ ಕಳಿಸ್ತಾ ಇದ್ರೆ ಇದೇನು ಇಡೀ ಮನೆನೇ ಧ್ವಂಸ ಮಾಡ್ಬಿಡ್ತೀನಿ.
ಏನ ನಿಮ್ ಹೆಂಡತಿನ ನಿಮ್ ಜೊತೆ ಕಳ್ಸೋದೆ ಸಾಧ್ಯ ಇಲ್ಲ.
ಯಾಕೆ ಸಾಧ್ಯ ಇಲ್ಲ? ಕಳಿಸ್ಲೇಬೇಕು, ಇಲ್ದ್ರೆ ನಾನು ಸುಮ್ಮನೆ ಇರೋದಿಲ್ಲ.
ಐನೂರ ಏನದು ಗಲಾಟೆ?
ಕಳ್ಸೋದಕ್ಕೆ ಆಗೋದಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಯಾಕೆ ಸಾಧ್ಯ ಇಲ್ಲ ನಾನು ಕೇಳ್ತಾ ಇದ್ದೀನಿ.
ಅಯ್ಯ, ಯಾಕೆ ಜಗಳ ಆಡ್ತೀರಿ? ಒಸಿ ಸುಮ್ಕಿರಿ, ನ್ಯಾಯ ಮಾಡಿದ್ರಾಯ್ತು.
ನನ್ನ ಹೆಂಡತಿ ನನ್ನ ಜೊತೆ ಕಳ್ಸೋದಕ್ಕೆ ನ್ಯಾಯ ಪಂಚಾಯತಿ ಯಾತಕ್ಕೆ ಬೇಕು?
ಹಂಗಲ್ಲ ಹೇಳಿಂದ್ರೆ ಪ್ರಸ್ತ ಮಾಡ್ದೆ ಹೆಣ್ಣನ್ನ ಗಂಡಿನ ಮನೆಗೆ ಅದ್ ಹೆಂಗ್ ಕಳ್ಸಕ್ಕಾಯ್ತದ ನೀವೇ ಹೇಳಿ.
ಸರಿ, ಹಾಗಾದ್ರೆ ಇವತ್ತೇ ಪ್ರಸ್ತ ಆಗ್ಲಿ.
ಅದ್ಹೇಗಾಗುತ್ತೆ?
ಯಾಕಾಗಲ್ಲ?
ಒಳ್ಳೆ ದಿನಗಳಿಲ್ಲ, ಒಂದು ವರ್ಷ ಕಳಿಬೇಕು ಅಂತ ಹೇಳಿಲ್ವೇ?
ಒಂದ್ ವರ್ಷ ಕಳೆಯೋವರೆಗೂ ನಾನೇನ್ ಮಾಡ್ಲಿ?
ಬೇಕಾದ್ ಮಾಡ್ಕೊಳ್ಳಿ.
ಹೌದಾ? ಹಾಗಾದ್ರೆ ನಾನು ಡೈವೋರ್ಸ್ ಮಾಡ್ತೀನಿ.
ಅಪ್ಪ, ನನ್ನ ಕಳಿಸ್ಕೊಡಿಪ್ಪ, ನಾನು ಅವ್ರ ಜೊತೆಲಿ ಹೋಗ್ತೀನಿ.
ಏನಮ್ಮ ಲಕ್ಷ್ಮಿ, ನೀನು ಹೀಗೆ ಹೇಳ್ತೀಯಲ್ಲ
ಇಲ್ದೇ ಇದ್ರೆ ನನ್ನ ಡೈವೋರ್ಸ್ ಮಾಡ್ತಾರಂತಪ್ಪ, ನನ್ನ ಬಿಟ್ಬಿಡ್ತಾರಂತೆ.
ಅಂದ್ರೆ? ವಿವಾಹ ವಿಚ್ಛೇದನ? ಅಯ್ಯೋ ಅಯ್ಯೋ ದೇವ್ರೆ.
ಐನೂರೇ, ಇದ್ಯಾಕೋ ಎಡವಟ್ಟಾಗಂಗ್ ಕಾಣ್ತೈತೆ. ಸುಮ್ಕೆ ಯಾಕೆ ತಾಪತ್ರಯ? ಮಗಳನ್ನ ಅಳಿಂದ್ರ ಜೊತೆ ಕಳ್ಸ್ಬಿಡಿ. ಇಲ್ದಿದ್ರೆ ಗಂಡ ಬುಟ್ಟವಳು ಅಂತ ಎಲ್ರೂ ಆಡ್ಕೊಂಡು ನಮ್ಮ ಹುಡುಗಿ ಬಾಳೆ ಹಾಳಾಗ್ಬಿಡ್ತೈತೆ.
ಸರಿ, ಕರ್ಕೊಂಡು ಹೋಗಿಪ್ಪ.
ಮತ್ತಾಗದೇ ಇರುತ್ತಾ?
ಲಕ್ಷ್ಮಿ, ನಿನ್ ಬಟ್ಟೆಗಳೆಲ್ಲ ಹಾಕೊಂಡೇನಮ್ಮ? ಕೂತ್ಕೊಮ್ಮ. ನೋಡಮ್ಮ, ಗಂಡನ ಮನೆಗೆ ಹೋಗ್ತಾ ಇದೀಯಾ, ಬಹಳ ಹುಷಾರಾಗಿರ್ಬೇಕಮ್ಮ. ಯಾಕಂದ್ರೆ ನಿಮ್ಮಿಬ್ರ ಗ್ರಹಗತಿ ಅಷ್ಟು ಚೆನ್ನಾಗಿಲ್ಲಮ್ಮ. ಶನಿ ಧನುರ್ರಾಶಿ ಬಿಟ್ಟು ಮಕರ ರಾಶಿಗೆ ಹೋಗ್ಬೇಕು, ಗುರು ಮಿಥುನ್ ರಾಶಿಗೆ ಬರಬೇಕು. ಅಲ್ಲಿವರೆಗೂ ನೀವಿಬ್ರು ಒಂದೇ ಮನೇಲಿದ್ರು ಗಂಡ ಹೆಂಡತಿ ಕೂಡಬಾರ್ದು.
ಅಂದ್ರೆ
ಅಂದ್ರೆ ಮದುವೆ ಆಗಿ ಒಂದು ವರ್ಷ ಕಳೆಯೋವರೆಗೂನುವೆ ಮನೆಯಲ್ಲಿ ಮೂರ್ತಲೆ ಆಗ್ಬಾರ್ದಮ್ಮ. ಹಾಗಾಗದೇ ಇರೋ ಹಾಗೆ ಎಚ್ಚರ ವಹಿಸ್ತೀನಿ ಅಂತ ಮಾತು ಕೊಡ್ತೀಯನಮ್ಮ? ಕೊಡಮ್ಮ. ನೋಡಮ್ಮ, ನೀವಿಬ್ರು ಚೆನ್ನಾಗಿರ್ಬೇಕು ಅಂತಲ್ವೇನಮ್ಮ? ನೀನ್ ಸಂತೋಷವಾಗಿದ್ರೆ ನನಗೆ ಸಂತೋಷ ಅಲ್ವೇನಮ್ಮ? ಕೊಡಮ್ಮ, ಕೊಡಮ್ಮ.
ಆಗ್ಲಿಪ್ಪ.
ಹಾ, ಏನ್ರಿ ಸಾಬ್ರ ಬಂದ್ರನ? ಹಾ ತಗೋ,
ಬಾ.
ಬರ್ರಿ ಬರ್ರಿ.
ಹಾ ತಗೋ. ಹಾ ಹ್ಮ್ ಹ್ಮ್ ಬಾರವ್ವ. ಹ್ಮ್
ನಿಂದ್ರವ, ಜರ ನಿಂದ್ರಿ.
ಹ್ಮ್. ಆಹಾ, ಮಹಾಲಕ್ಷ್ಮಿ ಇದ್ದಂಗಿದ್ಯಾ. ದೊಡ್ಡದವ ನಿಮ್ ಭಾಗ್ಯ ದೊಡ್ಡದು. ಇಂಥ ಚಲೋ ಹುಡುಗ ಸಿಗ್ಬೇಕಂದ್ರ ಹುಡುಗಾಟ ಆತೇನ? ಹಾ ನಡ್ರವ, ಬಲಗಾಲ ಇಡ್ರ.
ನಡ್ರವ,
ಇದೇ ನಿನ್ ಮನೆ. ಇದು ಡೈನಿಂಗ್ ಹಾಲು, ಇದು ನಿನ್ನ ಪ್ರಿಯ ದೇವ್ರ ಕೋಣೆ, ಅದು ಅಡಿಗೆ ಮನೆ. ಉಳಿದಿದ್ದೆಲ್ಲ ತೋರ್ಸು.
ಬನ್ರವ.
ಏ ತಗೋ ತಗೋ, ನಾನು ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀನಿ.
ಹ್ಮ್ ಹ್ಮ್.
ಇವತ್ ರಾತ್ರಿ ನಮ್ ರೂಮ್ ಅರೇಂಜ್ ಮಾಡಿಡು.
ಎದಕ್ರಿ?
ಇವತ್ ಕಣ ನಮ್ First Night.
ಅದಕ್ರಿ ಸಾಹೇಬ್ರ, ಅದು ಅಲ್ಲೇ ನಡಿಲೇನ್ರಿ? ಹ್ಮ್ ಹ್ಮ್.
ಏ ನಡಿ ನಡಿ, ಕೆಲಸ ನೋಡೋಗು.
ಹ್ಮ್ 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 ಬಂದೆ.
ಏನ್ರವ ಇದು?
ಹ್ಮ್. ಆ
ಅಯ್ಯಯ್ಯೋ, ಗಿಳಿನಾ? ಎಷ್ಟ್ ಪಸಂದಾಗ್ ಮಾತಾಡ್ತೈತಿ.
ಹೌದು ತುಳಸಿ, ಈ ಫ್ರೆಂಡ್ ಇಲ್ಲದೆ ಇದ್ರೆ ನನ್ಗೊಬ್ಳಿಗೆ ಇರೋಕ್ಕಾಗಲ್ಲ.
ಗೊತ್ತಾಯ್ತೇನೋ? ಹುಷಾರು, ಮೊದಲನೇ ರಾತ್ರಿ ಆತ್ರ ಬಿದ್ದು ಹುಡುಗಿ ಜೊತೆಲಿ ಹೊರಟಾಗಿ ನಡ್ಕೋಬೇಡ. ಮೊದ್ಲೇ ಬರ್ಗಟ್ ಕೂತಿದ್ಯಾ, ನಾ ಹೇಳಿದ ಜ್ಞಾಪಕ ಆಯ್ತಾನೆ?
ಜ್ಞಾಪಕ ಇದೆ, ಆದ್ರೆ ಮೊದ್ಲು ಹೇಗೆ ಪ್ರಾರಂಭ ಮಾಡ್ಬೇಕು ಅನ್ನೋ ಸ್ವಲ್ಪ ಹೇಳ್ಬಿಡು.
ಅದನ್ನೆಲ್ಲ ಹೇಳ್ಕೊಡ್ಬೇಕೇನೋ?
ಅಲ್ಲೋ, ಮೊದ್ಲು ಮಾತನ್ನ ಹೇಗೆ ಪ್ರಾರಂಭ ಮಾಡ್ಬೇಕು ಅಂತ
ನೀನು ಪಿಕ್ಚರ್ನಲ್ಲಿ First Night ಸೀನ್ ನೋಡಿಲ್ವಾ?
ನೋಡಿದೀನಿ.
ಸರಿ, ಮತ್ತೆ ಈಗ ನೀನೇ ಹೀರೋ, ನಿನ್ ಹೆಂಡತಿನೇ ಹೀರೋಯಿನ್ ಅಂತ ತಿಳ್ಕೊ.
ಪೂಜಿಸಲೆಂದೇ ಹೂಗಳ ತಂದೆ, ದರುಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು.
ಬಾರೇ ಬಾರೇ ನಿ ಚಂದದ ಚಲುವಿನ ತಾರೆ, ಬಾರೇ ಬಾರೇ.
ಪ್ರಿಯತಮ ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚಲುವು ನಿನ್ನಲ್ಲಿದೆ.
ಆ ಕರ್ಪೂರದ ಬೊಂಬೆ ನಾನು, ಮಿಂಚಂತೆ ಬಳಿ ಬಂದೆ ನೀನು.
ಆಕಾಶವೇ ಬೀಳಲಿ ಮೇಲೆ ನಾ ನಿನ್ನ ಕೈ ಬಿಡೆನು.
ಆ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂ ಅಂತೀಯಾ ಊಹು ಅಂತೀಯಾ?
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ ಗೆಳತಿಯೇ ಬಾರೆ ನೀ ಸನಿಹ.
ಅಯ್ಯಯ್ಯೋ,
ಮಹಾಲಕ್ಷ್ಮಿ,
ರೀ, ಈ ಗ್ರಹಗತಿ ಸರಿಯಿಲ್ಲ. ಸರಿಯಾಗುವವರೆಗೂ ನಾನು ಈ ರೂಮಿಗೆ ಬರೋಲ್ಲ.
ಗ್ರಹಗತಿ ಅಲ್ಲ, ನನ್ನ ಗ್ರಹಚಾರ ಸರಿ ಇಲ್ಲ. ಇದೊಂದ್ ತರಲೆ, ಹೊರಗಡೆ ಸಿಕ್ಕು ನಿನ್ ಚೆಚ್ಚಾಕ್ಬಿಡ್ತೀನಿ. ಮುಂಡೆದು. Come on darling,
ಅಯ್ಯೋ, ಏನ್ರಿ ಇದು? ಬಿಡ್ರಿ, ನಾನು ಈಗ ತಾನೇ ಸ್ನಾನ ಮಾಡಿ ಮಡಿಲಿದ್ದೀನಿ.
ಮಡಿಯಲ್ಲಿದ್ರೆ ಇನ್ನೂ ಒಳ್ಳೇದು. ಕಮಾನ್.
ಪದ್ಮಾಸನ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶ್ವರಿ ಜಗನ್ಮಾತಾ ಮಹಾಲಕ್ಷ್ಮಿ ನಮಸ್ತೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ. ಅಯ್ಯೋ,
ಅಯ್ಯೋ,
ಅಯ್ಯೋ, ಕೈನ ಹಿಡ್ಕೊಂಡ್ ಬಿಡ್ತೀರಲ್ಲ, ಬಿಡ್ರಿ.
ನಾನ್ ನಿನ್ ಕೈ ಹಿಡ್ದು ಗಂಡ ಕಣೆ, ನಿನ್ ಕೈ ಹಿಡಿದು ನಿನ್ ಕೆಲ್ಸದವಳ ಕೈ ಹಿಡಿಲ್ಲ.
ಏನು ಕೆಲಸದೊಳ್ ಕೈ ಹಿಡಿತೀರಾ?
ಹ್ಮ್
ಇದು ಬಿಟ್ಟು ನಿಮಗ್ ಬೇರೆ ಏನು ಗೊತ್ತೇ ಇಲ್ಲ ಅಂತ ಕಾಣುತ್ತೆ. ನೋಡಿ, ಆಫೀಸ್ ಹೊತ್ತಾಯ್ತು, ಬೇಗ ತಿನ್ನಿ.
ಹ್ಮ್ ನಿನ್ನ ನಿಲ್ಲಿಕ್ ಕರ್ಕೊಂಬಂದ್ರು ನನ್ನ ಹಣೆ ಬರ ಇಷ್ಟೆ.